ದೇಶಾದ್ಯಂತ ಈ ವರ್ಷ ಸಂಚಾರ ದಟ್ಟಣೆ ಮತ್ತು ಹಬ್ಬದ ಸಂದರ್ಭದಲ್ಲಿ ಪ್ರಯಾಣಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವ ಉದ್ದೇಶದಿಂದ ನಲವತ್ಮೂರು ಸಾವಿರಕ್ಕೂ ಅಧಿಕ ವಿಶೇಷ ರೈಲು ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು ಎಂದು ಭಾರತೀಯ ರೈಲ್ವೆ ತಿಳಿಸಿದೆ. ಈ ಕುರಿತು ಮಾಹಿತಿ ಹಂಚಿಕೊಂಡಿರುವ ರೈಲ್ವೆ ಸಚಿವಾಲಯ, ಮಹಾಕುಂಭಮೇಳ ಸಮಯದಲ್ಲಿ ಅತಿ ಹೆಚ್ಚು ರೈಲು ಸಂಚಾರ ವ್ಯವಸ್ಥೆ ಕೈಗೊಳ್ಳಲಾಗಿತ್ತು. ಯಾತ್ರಿಕರ ಸುಗಮ ಸಂಚಾರಕ್ಕಾಗಿ ಬರೋಬ್ಬರಿ ಹದಿನೇಳು ಸಾವಿರದ ಮುನ್ನೂರ ನಲವತ್ತು ವಿಶೇಷ ರೈಲುಗಳು ಕಾರ್ಯನಿರ್ವಹಿಸಿದ್ದವು. ಇದರ ನಂತರ ಹೋಲಿ ಹಬ್ಬದ ಸಂದರ್ಭದಲ್ಲಿ ಒಂದು ಸಾವಿರದ ನೂರ ನಲವತ್ನಾಲ್ಕು ರೈಲುಗಳು ಸಂಚರಿಸಿದ್ದವು. ಇದು ಕಳೆದ ವರ್ಷದ ರೈಲು ಸಂಚಾರಕ್ಕಿಂತ ದ್ವಿಗುಣವಾಗಿದ್ದವು ಎಂದು ಹೇಳಿದೆ. ಈ ವರ್ಷ ಏಪ್ರಿಲ್ನಿಂದ ಜೂನ್ ತನಕ ಹನ್ನೆರಡು ಸಾವಿರದ ನಾನೂರ ಹದಿನೇಳು ವಿಶೇಷ ರೈಲುಗಳು ಸಂಚರಿಸಿದ್ದವು. ಜೊತೆಗೆ ಛತ್ ಪೂಜಾ ಸಮಯದಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಎಂಬತ್ಮೂರು ರೈಲು ಓಡಾಟ ನಡೆಸಿದ್ದವು ಎಂದು ಮಾಹಿತಿ ಹಂಚಿಕೊಂಡಿದೆ.